ಸರ್ಕಾರಿ ಆಸ್ಪತ್ರೆಗೆ ಮಕ್ಕಳ ರಕ್ಷಣಾ ಆಯೋಗದ ಸದಸ್ಯ ಡಾ. ತಿಪ್ಪೇಸ್ವಾಮಿ ಭೇಟಿ. ಶಿಡ್ಲಘಟ್ಟ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಡಾ. ತಿಪ್ಪೇಸ್ವಾಮಿ ಅವರು ತಾಲೂಕಿನ ವಿವಿಧ ವಸತಿ ನಿಲಯ ಹಾಗೂ ಆಸ್ಪತ್ರೆಗೆ ಭೇಟಿ ನೀಡಿ ಯಾವುದೇ ಸಮಸ್ಯೆಯಾಗದಂತೆ ಕ್ರಮವಹಿಸಬೇಕು ಎಂದು ತಾಲೂಕು ಮಟ್ಟದ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ನವಜಾತ ಶಿಶು ಸ್ಥಿರೀಕರಣ ಮಕ್ಕಳ ಘಟಕ ಸೇರಿದಂತೆ ವಿವಿಧ ವಾರ್ಡ್ಗಳಿಗೆ ಪರಿಶೀಲನೆ ಮಾಡಿ ಮಕ್ಕಳ ಚಿಕಿತ್ಸೆಗೆ ಸಂಬಂಧಪಟ್ಟ ಆಸ್ಪತ್ರೆಯಲ್ಲಿ ಲಭ್ಯವಿರುವ ಔಷಧಗಳ ಕುರಿತು ಮಾಹಿತಿ ಪಡೆದರು. ಮಕ್ಕಳಿಗೆ ನೀಡುತ್ತಿರುವ ಚಿಕಿತ್ಸೆ, ಮಕ್ಕಳ ಸಂಖ್ಯೆ ಕುರಿತು ಆರೋಗ್ಯ ಇಲಾಖೆ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ತಾಯಂದಿಯರು ಮಕ್ಕಳಿಗೆ ಹಾಲು ಉಣಿಸುವ ಘಟಕ ಪರಿಶೀಲಿಸಿದರು. ಜೊತೆಗೆ ಪೋಕ್ಸೋ ಪ್ರಕರಣಗಳಲ್ಲಿ ರಾಜ್ಯದಲ್ಲೇ ಚಿಕ್ಕಬಳ್ಳಾಪುರ ಜಿಲ್ಲೆ ಮೊದಲನೇ ಸ್ಥಾನದಲ್ಲಿದ್ದು, ಈ ಕುರಿತು ಶಿಡ್ಲಘಟ್ಟ ಸರಕಾರಿ ಆಸ್ಪತ್ರೆಯಲ್ಲಿ ಸ್ವಯಂ ಪ್ರಕರಣಗಳ ದಾಖಲಾತಿಯನ್ನು ಕಂಡು ಸರಕಾರಿ ಸಾರ್ವಜನಿಕ ಆಸ್ಪತ್ರೆಯ ಕಾರ್ಯವೈಖರಿಯನ್ನು ಕಂಡು ಆಡಳಿತ ವೈದ್ಯಾಧಿಕಾರಿ ಡಾ. ಮನೋಹರ್ ಅವರನ್ನು ಪ್ರಶಂಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾ ಅಧಿಕಾರಿ ಹೇಮಾವತಿ, ತಹಸೀಲ್ದಾರ್ ಗಗನ ಸಿಂಧು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ವಿದ್ಯಾಯವಸ್ರದ್, ತಾಲೂಕು ಆರೋಗ್ಯಾಧಿಕಾರಿ ಡಾ. ವೆಂಕಟೇಶ್ ಮೂರ್ತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್, ಬಿಸಿಎಂ ಅಧಿಕಾರಿ ನವೀನ್, ತಾಲೂಕು ಆರೋಗ್ಯ ನಿರೀಕ್ಷಣಾಧಿಕಾರಿ ದೇವರಾಜ್, ಪಿಎಸ್ಐ ನಾಗರಾಜ್ ಮುಂತಾದ ಅಧಿಕಾರಿಗಳು ಹಾಜರಿದ್ದರು. ಸಮಯಸುದ್ದಿ, ಲೋಕೇಶ್, ಶಿಡ್ಲಘಟ್ಟ.
ಬಾರಿ ಭೇಟಿ ಮಾಡ್ತಾ ಇದೆ. ಇನ್ನು ಆಯೋಗದ ಅಧ್ಯಕ್ಷರು ಈ ತಿಂಗಳ ಕೊನೆಯಲ್ಲಿ ಕೂಡ ಇಲ್ಲಿ ಪ್ರತ್ಯೇಕವಾದಂಥ ರಿವ್ಯೂ ಮೀಟಿಂಗ್ ತಗೊಳ್ತಾ ಇದ್ದಾರೆ. 24ನೇ ತಾರೀಕು ಆಯೋಗದ ಅಧ್ಯಕ್ಷರೇ ಬರ್ತಾ ಇದ್ದಾರೆ ಈ ಜಿಲ್ಲೆಗೆ. ಆಯೋಗ ಈ ಜಿಲ್ಲೆಯನ್ನು ವಿಶೇಷವಾಗಿ ಪರಿಗಣಿಸಿ ಈ ರೀತಿಯಾದಂಥ ಪರಿಶೀಲನೆಗಳು, ತಪಾಸಣೆಗಳು ಮತ್ತು ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ಮತ್ತು ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಮಕ್ಕಳ ರಕ್ಷಣಾ ನೀತಿ ಅನುಷ್ಠಾನ ಆಗುವುದಕ್ಕೆ ಸಂಬಂಧಪಟ್ಟಂಥ ಸೂಚನೆಗಳು ಕೊಡುವಂಥದ್ದು ಮತ್ತು ಈ ತಾಲೂಕು ಮಟ್ಟದ ಮಕ್ಕಳ ರಕ್ಷಣಾ ಸಮಿತಿಗೆ ತಹಸೀಲ್ದಾರ್ ಅವರು ಅಧ್ಯಕ್ಷ ಇರ್ತಾರೆ, ಇಒ ಅವರು ಉಪಾಧ್ಯಕ್ಷ ಇರ್ತಾರೆ, ಎಲ್ಲ ಲೈನ್ ಡಿಪಾರ್ಟ್ಮೆಂಟ್ನವರು ಮೆಂಬರ್ಸ್ ಇರ್ತಾರೆ. ಅಲ್ಲಿ ಇದನ್ನ ಗಮನ ಹರಿಸುವಂಥದ್ದು ಇರ್ಬೋದು. ಸಿಡಿಪಿ ಅವರು ಸದಸ್ಯ ಕಾರ್ಯದರ್ಶಿ ಇದ್ದಾರೆ ಈ ಕಮಿಟಿಗೆ, ಜಿಲ್ಲೆಗೆ DC ಅಧ್ಯಕ್ಷ ಇದ್ದಾರೆ. ಈ ಎಲ್ಲ ಕಮಿಟಿಗಳು ಜಿಲ್ಲಾ ಹಂತದಲ್ಲಿ, ತಾಲೂಕು ಹಂತದಲ್ಲಿ ಹಾಗೂ ಕಟ್ಟಕಡೆಯ ಹಂತ, ಗ್ರಾಮ ಹಂತ, ಪಂಚಾಯಿತಿ ಮಟ್ಟದಲ್ಲಿ ಕೂಡ ಮಹಿಳೆಯರು ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಗಳು ಏನಾಗಬೇಕು, ಸ್ಟ್ರೆಂಥೆನ್ ಆಗಬೇಕು. ಅದಾದ್ರೆ ಮಾತ್ರ ಇಂಥ ಪ್ರಕರಣಗಳನ್ನು ತಳಮಟ್ಟದಲ್ಲಿ ನಾವು ಏನ್ ಮಾಡಿದ್ರೆ, ಅಡ್ರೆಸ್ ಮಾಡಿದ್ರೆ ಮಾತ್ರ ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಪರಿಣಾಮಕಾರಿಯಾಗಿ ನೋಡಕ್ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಬರೀ ರಾಜ್ಯದಲ್ಲಿ ಇಷ್ಟ ಆಗ್ತಾ ಇದೆ, ಕೇಂದ್ರದಲ್ಲಿ ಇಷ್ಟ ಆಗ್ತಾ ಇದೆ ಅಂತ ಚರ್ಚೆ ಮಾಡೋದ್ರಿಂದ ಯಾವ ಉಪಯೋಗವೂ ಆಗಲ್ಲ. ಈ ಹಿನ್ನೆಲೆಯಲ್ಲಿ ತಳಮಟ್ಟದ ಕಮಿಟಿಗಳು ರಚನೆ ಆಗಬೇಕು, ಅವುಗಳಿಗೆ ತರಬೇತಿ ಆಗಬೇಕು ಮತ್ತು ಸೂಕ್ಷ್ಮವಾಗಿ ಮಕ್ಕಳಿಗೆ, ಈಗ ನಾನು ಹಾಸ್ಟೆಲ್ಗೂ ಭೇಟಿ ಮಾಡ್ತಾ ಬಂದ್ವಿ, ಅಲ್ಲಿ ಮಕ್ಕಳಿಗೆ ಸುರಕ್ಷಿತ ಮತ್ತು ಅಸುರಕ್ಷಿತ ಸ್ಪರ್ಶದ ಕುರಿತು ಪರಿಚಯಗಳಾಗಬೇಕು. ಅಂತ ಒಂದು ತರಬೇತಿ ಆದಾಗ ಮಕ್ಕಳಿಗೆ ಅವ್ರಿಗೆ ಗೊತ್ತಾಗುತ್ತೆ. ನೋಡಿ, ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕಾದ್ರೆ ಬರೀ ಅಧಿಕಾರಿಗಳು, ಸರ್ಕಾರ ಮಾತ್ರ ಜವಾಬ್ದಾರಿ ತಗೊಂಡ್ರಾಗಲ್ಲ. ಮೊದಲ ಹಂತದಲ್ಲಿ ತಮ್ಮ ಹಕ್ಕುಗಳನ್ನು ತಾವು ರಕ್ಷಣೆ ಮಾಡ್ಕೊಳ್ಳುವಂತೆ ಮಕ್ಕಳನ್ನು ಎಂಪವರ್ ಮಾಡ್ಬೇಕಾದ್ ನಮ್ಮೆಲ್ಲರ ಕರ್ತವ್ಯ. ಇಲ್ಲ ಅಂತಂದ್ರೆ ಮಕ್ಕಳಿಗೆ ನಾವು ಸೆನ್ಸಿಟೈಸ್ ಮಾಡಲಿಲ್ಲ, ಮಕ್ಕಳ ಸಹಾಯವಾಣಿ ಸರ್ವಿಸಸ್ನ ಬಗ್ಗೆ ಹೇಳಲಿಲ್ಲ ಮತ್ತು ಅವರ ದೇಹ ಮತ್ತು ಮನಸ್ಸಿನಲ್ಲಿ ಹದಿಹರೆಯದ ಸಂದರ್ಭದಲ್ಲಿ ಆಗ್ತಾ ಇರುವ ತಲ್ಲಣಗಳನ್ನ ಹೇಗೆ ನಾವು ನಿರ್ವಹಿಸಬೇಕು ಅನ್ನುವ ಕೌಶಲ್ಯಗಳನ್ನ, ಅಂದ್ರೆ ಲೈಫ್ ಸ್ಕಿಲ್ಸ್ ಎಜುಕೇಶನ್, ಅದಕ್ಕಾಗಿ ನಮ್ಮ ಆರೋಗ್ಯ ಇಲಾಖೆಯಿಂದ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಯೋಜನೆ ಇರ್ಬೋದು, ರಾಷ್ಟ್ರೀಯ ಕಿಶೋರಿ ಸ್ವಾಸ್ಥ್ಯ ಯೋಜನೆಗಳನ್ನ ತಂದಿರೋ ಉದ್ದೇಶವೇ ಜೀವನ ಕೌಶಲ್ಯಗಳ ತರಬೇತಿ, ಆಪ್ತ ಸಮಾಲೋಚನೆ, ಇಂಥ ಸರ್ವಿಸಸ್ ಸಿಗಬೇಕು ಅನ್ನುವಂಥದ್ದು.
ಇಲ್ಲಿ ತಂಡದ ಕೊರತೆ ಕೂಡ ಇದೆ ಅಂತ ನಮಗೆ ಗೊತ್ತಾಯ್ತು. ಒಂದು ಟೀಮ್ ಮಾತ್ರ ಇದೆಯಾ?
ಇಲ್ಲ ಸರ್, ಒಂದು ಟೀಮ್ ಅವರು ಮೆಟರ್ನಿಟಿ ಲೀವ್ ಹೋಗಿದ್ದಾರೆ
ಹಾಗಾಗಿ ಆ ಶಾಲೆಗೆ ನಾನು ಹೋಗಿದ್ದ ಶಾಲೆಗೆ ಕಳೆದ ಒಂದು ವರ್ಷದಿಂದ RBSK ತಂಡ ಬಂದಿಲ್ಲ ಅಂತಂದ್ರು. ಆಗ DHO ಅವ್ರ ಜೊತೆ ಮಾತಾಡಿದ್ದೀನಿ. ಆದ್ಯತಾವಾರು ಪರಿಗಣಿಸಿ ಮಾತಾಡಿಸಿ ಅದನ್ನು ನೋಡಿ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು.
ಮೆಡಿಕಲ್ ಆಫೀಸರ್ಗಳಿಗೆ.
ಮತ್ತು ಒಟ್ಟಾರೆ ಎಲ್ಲ ಇಲಾಖೆಗಳು ಸಿನರ್ಜಿ, ಎಲ್ಲರದು ಇಲಾಖೆಗಳ, ಈಗ ಉದಾಹರಣೆ ಒಂದು ಪೋಕ್ಸೋ ಪ್ರಕರಣ ಬಂದರೆ ನೋಡಿ, ಅದರಲ್ಲಿ ವುಮೆನ್ ಅಂಡ್ ಚೈಲ್ಡ್ನವ್ರ ಪಾತ್ರ ಇದೆ, ಪೊಲೀಸ್ನವ್ರ ಪಾತ್ರ ಇದೆ, ಹೆಲ್ತ್ನವ್ರ ಪಾತ್ರ ಇದೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಪಾತ್ರ ಇದೆ, CWC ಪಾತ್ರ ಇದೆ. ಹೀಗೆ ಮಕ್ಕಳ ಹಕ್ಕು ರಕ್ಷಣೆ ಮಾಡುವುದು ಕೇವಲ ವುಮೆನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ನ ಪಾತ್ರ ಅಲ್ಲ, ಪೊಲೀಸ್ನವ್ರ ಪಾತ್ರ ಅಷ್ಟೇ ಅಲ್ಲ, ಉಳಿದ ಎಲ್ಲ ಇಲಾಖೆಗಳ ಪಾತ್ರವೂ ಕೂಡ ಇದೆ ಅನ್ನೋದನ್ನ ನಾವು ಗಮನಿಸಬೇಕು. ಹೀಗೆ ಇಲಾಖೆಗಳು ಸಮನ್ವಯತೆಯಿಂದ ಕೆಲಸ ಮಾಡಿದ್ರೆ ಮಾತ್ರ ಮಕ್ಕಳ ಕೂಡ ರಕ್ಷಣೆ ಮಾಡೋಕ್ಕೆ ಅವಕಾಶ ಆಗುತ್ತೆ. ಜಿಲ್ಲೆಯಲ್ಲಿ ಪೋಕ್ಸೋ ಇರ್ಬೋದು, ಬಾಲ್ಯ ವಿವಾಹ ಇರ್ಬೋದು, ಟೀನೇಜ್ ಪ್ರೆಗ್ನೆನ್ಸಿ ಎಲ್ಲ ಸಮಸ್ಯೆಗಳನ್ನು ಕಡಿಮೆ ಮಾಡೋಕ್ಕೆ ಅವಕಾಶ ಆಗುತ್ತೆ. ಓಕೆ.